ಭಾರತದ ಅಭಿಮಾನಿ, ಸನಾತನ ಧರ್ಮದ ಕಟ್ಟ ಅನುಯಾಯಿ ತುಳಸಿ ಗಬ್ಬಾರ್ಡ್. ಕೃಷ್ಣ ಅರ್ಜುನನಿಗೆ ನೀಡಿದ ಬೋಧನೆಯೇ ಈಕೆಗೆ ಶಕ್ತಿ, ಪ್ರೇರಣೆ. ಪ್ರಸ್ತುತ ಭಾರತ ಪ್ರವಾಸದಲ್ಲಿರುವ ಅಮೆರಿಕದ ರಾಷ್ಟ್ರೀಯ ಗುಪ್ತಚರ ನಿರ್ದೇಶಕಿ ತುಳಸಿ ಗಬ್ಬಾರ್ಡ್ ಭಾರತ ಮತ್ತು ಸನಾತನ ಧರ್ಮದ ಬಗ್ಗೆ ತಮಗಿರುವ ಅವಿನಾಭಾವ ಬಾಂಧವ್ಯವನ್ನ ಅತ್ಯಂತ ಮುಕ್ತವಾಗಿ ಹಂಚಿಕೊಂಡಿದ್ದಾರೆ. ಭಾರತದಲ್ಲಿರುವ ಸ್ವಂತ ಮನೆಯಲ್ಲಿರುವಂತೆ ನನಗೆ ಭಾಸವಾಗುತ್ತದೆ ಎಂದಿರುವ ಅವರು, ನಾನು ಭಗವಾನ್ ಕೃಷ್ಣನ ಕಟ್ಟಾ ಭಕ್ತೆ, ಭಗವದ್ಗೀತೆ ನನಗೆ ಸ್ಫೂರ್ತಿ. ನಾನು ಹಿಂದೂ ಆಗಿರುವುದರಿಂದ ನನಗೆ ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಗಲು ಸಾಧ್ಯವಾಗಿದೆ. ದೇವರು ನನ್ನ ಜೀವನ ಕೇಂದ್ರವಾಗಿದ್ದಾನೆ. ದೇವರ ಮಕ್ಕಳಿಗೆ ಕೈಲಾದಷ್ಟು ಸೇವೆ ಸಲ್ಲಿಸುವುದು ನನ್ನ ಜೀವನದ ಉದ್ದೇಶವಾಗಿದೆ ಎಂದಿದ್ದಾರೆ. ಯುದ್ಧ ಭೂಮಿಯಲ್ಲಿದ್ದಾಗ ಅಥವಾ ವೈಯಕ್ತಿಕ ಜೀವನದಲ್ಲಿದ್ದಾಗ ಎದುರಾಗುವ ಪ್ರತಿ ಸವಾಲುಗಳನ್ನು ಎದುರಿಸಲು ಭಗವದ್ಗೀತೆ ನನಗೆ ಪ್ರೇರಣೆ ನೀಡಿದೆ. ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಕೃಷ್ಣ ನೀಡಿದ ಬೋಧನೆಗಳನ್ನು ಜೀವನದ ಅತ್ಯುತ್ತಮ ಮತ್ತು ಕೆಟ್ಟ ಸಮಯಗಳಲ್ಲಿ ನಾನು ಅಳವಡಿಸಿಕೊಳ್ಳುತ್ತೇನೆ. ಕೃಷ್ಣನಿಂದ ಅರ್ಜುನ ಪಡೆದ ನಿರ್ಣಾಯಕ ಪಾಠಗಳನ್ನು ನಾನು ಕಲಿಯುತ್ತೇನೆ. ಅದು ನನಗೆ ಶಕ್ತಿ ನೀಡುತ್ತದೆ, ಶಾಂತಿಯನ್ನು ನೀಡುತ್ತದೆ, ನಿತ್ಯ ನನಗೆ ಹೆಚ್ಚಿನ ಸಾಂತ್ವನವನ್ನ ನೀಡುತ್ತದೆ ಎಂದಿದ್ದಾರೆ. ಅಮೆರಿಕದಲ್ಲಿ ಹುಟ್ಟಿ ಬೆಳೆದರೂ ತನ್ನ ಬೇರನ್ನ ಮರೆದ ಮತ್ತು ಸನಾತನ ಸಂಸ್ಕೃತಿಯನ್ನ ಅತ್ಯಂತ ಹೆಮ್ಮೆಯಿಂದ ಪಾಲಿಸುತ್ತಿರುವ ತುಳಸಿ ಗಬ್ಬಾರ್ಡ್ ಪ್ರತಿಯೊಬ್ಬ ಹಿಂದೂವಿಗೂ ಸ್ಫೂರ್ತಿಯಾಗಿದ್ದಾರೆ.